Hey guys, hi, hello ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಬಂದಾಸಾಗಿದ್ದೀನಿ ಗೈಸ್. ಆ್ಯಸ್ ಯೂಶ್ವಲ್ ಸ್ವಲ್ಪ ಅಪರೂಪಕ್ಕೊಂದ್ಸಲ ನಾನು ಕುಕ್ ಮಾಡೋಣ ಅಂತ. ನಿಮ್ಮಷ್ಟು ಚೆನ್ನಾಗಿ ಕುಕ್ ಮಾಡೋಕ್ಕೆ ಬಂದಿಲ್ಲ ಅಂದರೆ ತಕ್ಕ ಮಟ್ಟಿಗೆ ಕುಕ್ಕಿಂಗ್ ಮಾಡ್ತೀನಿ. ಸೊ ಇವತ್ತೊಂದು ಕುಕ್ಕಿಂಗ್ ವ್ಲಾಗ್ ಮಾಡೋಣ ಅಲ್ಲ? ರೆಡಿ ಇದ್ದೀರಾ? ಏನು ಅಂತ ಕೇಳ್ತಾ ಇದ್ದೀರಾ? ಹೇಳ್ತೀನಿ. ಸೊ ಇವತ್ತು ಬಿಸಿ ಬಿಸಿಯಾಗಿರೋ ಉಪ್ಮಾ ಮಾಡೋಣ. ನಾನು ರೆಗ್ಯುಲರಾಗಿ ಏನು ಮಾಡ್ತೀನಿ ಅದಷ್ಟೇ ನಾನು ತೋರಿಸೋದು ಗೈಸ್. ಯಾವುದೋ ಗೊತ್ತಿಲ್ದಿರೋದು ಎಲ್ಲ ಮಾಡೋಕ್ಕೋದ್ರೆ ನಮ್ಮನೆ ತಿನ್ನೋರು ಯಾರೂ ಇಲ್ಲ. ವೇಸ್ಟ್ ಮಾಡೋ ನೇಚರ್ ನಂದಲ್ಲ. ಸೊ ಇರೋದ್ರಲ್ಲಿ ನಾನು ಮಾಡ್ಕೊಂಡು ತಿನ್ನೋದು ಆ್ಯಂಡ್ ನನ್ನ ಮಗಂಗೆ ಏನು ಇಷ್ಟ ಆಗಿರುತ್ತೆ ಅದು, ಸೊ ಅಂಥದ್ದನ್ನು ನಾನು ಮಾಡ್ತೀನಿ. ಸೊ ಇವತ್ತು ಉಪ್ಮಾ ಮಾಡೋದು ನೋಡೋಣ. ಅಫ್ಕೋರ್ಸ್ ಉಪ್ಮಾ ಎಲ್ಲರೂ ಮಾಡ್ತೀರಾ ಆ್ಯಂಡ್ ಬಟ್ ಅವರವರ ಟೇಸ್ಟ್ ಬಡ್ಸಿಗೆ ತಕ್ಕಾಗೆ ಉಪ್ಮಾ ಮಾಡ್ತೀರಾ. ನಾನು ಯಾವ ರೀತಿ ಉಪ್ಮಾ ಮಾಡ್ತೀನಿ, ನನ್ನ ಮಗಂಗೆ ಯಾವ ರೀತಿ ಉಪ್ಮಾ ಇಷ್ಟ ಆಗತ್ತೆ ಅನ್ನೋದ್ರ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ, ಆಯಿತಾ? ಸೊ ಮತ್ತ್ಯಾಕೆ ತಡ ಗೈಸ್? ಮಳೆ ಬರ್ತಾ ಇದೆ, ಚಳಿ ಚಳಿ. ಸೊ ಈ ಚಳಿ ಚಳಿಗೆ ಬಿಸಿ ಬಿಸಿ ಉಪ್ಮಾ ಇದ್ದರೆ ಸಖತ್ತಾಗಿರತ್ತೆ. ಅದು ತುಂಬ ಟೇಸ್ಟಿಯಾಗಿರಬೇಕು. ಹೆಂಗೆಂಗೋ ಇದ್ದರೆ ಉಪ್ಪಿಟ್ಟು ತಿನ್ನೋಕ್ಕಾಗಲ್ಲ. ಆಬ್ವಿಯಸ್ಲಿ ಎಲ್ಲರೂ ತುಂಬ ಜನ ಹೇಳೋದು ಅಂದರೆ ಉಪ್ಮಾನ ಕಾಂಕ್ರೀಟ್ ವ್ಯಾಕ್ ಅಂತಾರೆ. ಬಟ್ ಏನೋ ಗೊತ್ತಿಲ್ಲ, ನನ್ನ ಮಗಂಗೆ ಉಪ್ಮಾ ಅಂದರೆ ಇಷ್ಟ. ನಾನು ಅಷ್ಟೇ, ಉಪ್ಮಾ ಚೆನ್ನಾಗಿದ್ರೆ ಒನ್ ಟು ಡಬಲ್ ತಿಂತೀನಿ. ಸೊ ಅದೇನು ಪ್ರಾಬ್ಲಮ್ ಇಲ್ಲ. ಹಾಗಾಗಿ ಉಪ್ಪಿಟ್ಟನ್ನ ಚೆನ್ನಾಗಿ ಹೆಂಗೆ ಮಾಡ್ಕೊಂಡು ತಿನ್ನೋದು? ನಗಾಡಬೇಡಿ ಆಯಿತಾ? ಏನು ಶ್ವೇತಾ, ನೀವು ಚಿಕ್ಕ ಮಕ್ಳಿಗೆ ಹೇಳ್ಕೊಟ್ಟಂಗೆ ಹೇಳ್ಕೊಡ್ತಾ ಇದ್ದೀರಾ ಅಥವಾ ಹೇಳ್ತಾ ಇದ್ದೀರಾ, ಏನು ನಮಗೇನು ಗೊತ್ತಿಲ್ವಾ ಅಂತ ಹೇಳಬೇಡಿ. ನಂಗೆ ಗೊತ್ತು, ನನಗಿಂತ ಚೆನ್ನಾಗಿ ನಿಮಗೆ ಗೊತ್ತು ಅಂತ. ಆದರೂ ಸಹ ನನ್ನ ಸ್ಟೈಲ್ ಆಫ್ ಉಪ್ಮಾನ ನೋಡೋಣ ಅಲ್ಲ? ನೋಡೋಕೆ ನೀವು ರೆಡಿನಾ? ಬನ್ನಿ ಮತ್ತೆ ಕಿಚನ್ಗೆ ಹೋಗೋಣ. ನೋಡಿ ಗೈಸ್, ಯಮ್ಮಿ ಯಮ್ಮಿ ಉಪ್ಮಾ. ಯಮ್ಮ, ನೋಡಿದ್ರೆ ತಿನ್ನಬೇಕು ಅನ್ಸುತ್ತೆ ಅಲ್ಲ? ಬನ್ನಿ ಆಗಿದ್ರೆ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಗೈಸ್, ಇವತ್ತು ನಾನು ಮಾಡ್ತಾ ಇರೋದು ಉಪ್ಪಿಟ್ಟಾಗಿರೋದ್ರಿಂದ ಮೇಯ್ನ್ ಇಂಗ್ರೀಡಿಯೆಂಟ್ ರವೆ ಬೇಕು. ಸೊ ಅರ್ಧ ಲೋಟ ರವೆ ತೊಗೊಂಡಿದ್ದೀನಿ ನಾನಿಲ್ಲಿ. ಮತ್ತು ಇನ್ನೇನೇನು ಬೇಕು? ಈರುಳ್ಳಿ ಬೇಕು, ಮೆಣಸಿನ್ಕಾಯಿ ಬೇಕು, ಕರ್ಬೇವಿನ ಸೊಪ್ಪು ಬೇಕು, ಟೊಮೊಟೊ ಬೇಕು, ಕೊತ್ತಂಬರಿ ಸೊಪ್ಪು ಬೇಕು, ಮತ್ತು ಸ್ವಲ್ಪ ಜೀರಿಗೆ, ಸ್ವಲ್ಪ what you call guys, ಅದು ಸಾಸಿವೆ. ಸೊ ಇಷ್ಟು ಇಂಗ್ರೀಡಿಯೆಂಟ್. ಮತ್ತು ಕೆಲವರು ಹಳದಿ ಯೂಸ್ ಮಾಡೋದಾದರೆ ಮಾಡಿ, ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಇಷ್ಟು ಇಂಗ್ರೀಡಿಯೆಂಟ್ ಇದ್ದರೆ upma is ready to eat guys. ಬನ್ನಿ ಇವಾಗ ನಾವು ಹೇಗೆ ಮಾಡೋದು ಆ್ಯಂಡ್ ಲೈಕ್ ಏನೇನೆಲ್ಲ ಎಷ್ಟೆಷ್ಟು ತೊಗೋಬೇಕು ಅಂತ ನೋಡೋಣ. ನಾನಿವತ್ತು ಅರ್ಧ ಲೋಟ ರವೆ ತೊಗೊಂಡಿದ್ದೀನಿ. ಸೊ ಖಾರ ತಕ್ಕನಾಗೆ ನೀವು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಟೊಮ್ಯಾಟೊ ಆ್ಯಂಡ್ ಈರುಳ್ಳಿ ಕೆಲವ್ರು ಇಷ್ಟಪಡ್ತೀರಾ, ಕೆಲವ್ರು ಇಷ್ಟಪಡಲ್ಲ. ಸೊ ನಾನಿಲ್ಲಿ ಎರಡನ್ನೂ ಅರ್ಧ ಅರ್ಧನೇ ತೊಗೊಂಡಿದ್ದೀನಿ, because ನಾನು ಮಾಡ್ತಾ ಇರೋದು ಬರೀ ಅರ್ಧ ಲೋಟ ಅಲ್ಲ. ಸೊ ಹಾಗಾಗಿ ಹಾಂ, ರವೆನ ಹುರ್ಕೊಳ್ಳೋಣ ಈಗ, ಬನ್ನಿ. ರವೆನ ನಾವು ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೊಳ್ಳೋಣ, because ಸೀದೋಗ್ಬಿಡುತ್ತೆ ಬೇಗ, ಹಾಗಾಗಿ ಸೀದಿದ್ರೆ ಚೆನ್ನಾಗಿರಲ್ಲ. ರವೆನ ಹುರ್ಕೊಂಡಾಯಿತು. ನಾನಿವಾಗ ಅದನ್ನು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೋತೀನಿ. ಬೇಕು ಅನ್ನೋರು ಎರಡೆರಡು ಬೌಲೆಲ್ಲ ಯೂಸ್ ಮಾಡಿಕೊಂಡು ಮಾಡ್ಬೋದು. ಬಟ್ ನಾನು ಸ್ವಲ್ಪ ನಿಮಗೆಲ್ಲ ಗೊತ್ತಲ್ಲ, ಅನ್ನೆಸೆಸರಿ ಏನೂ ವೇಸ್ಟ್ ಮಾಡಲ್ಲ ಆ್ಯಂಡ್ ಪಾಪ ಬೇರೆಯವ್ರಿಗೆ ಕಷ್ಟ ಕೊಡಲ್ಲ. ಹಾಗಾಗಿ ಅದೇ ಬಾಣಲಿ ಯೂಸ್ ಮಾಡಿಕೊಂಡು ಅದರಲ್ಲೇ ನಾನು ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಸೊ ರವೆನ ಒಂದು ಚಿಕ್ಕ ಪ್ಲೇಟಿಗೆ ಶಿಫ್ಟ್ ಮಾಡಿಕೊಂಡೆ. ಈಗ ನಮಗೆ ಆಯಿಲು ಅಷ್ಟೇ, ಕೆಲವರು ಕೆಲವ್ರ ರೀತಿ ಹಾಕೋತೀರಾ, ಕೆಲವರಿಗೆ ಜಾಸ್ತಿ ಆಯಿಲ್ ಬೇಕಾ, ಕೆಲವರಿಗೆ ಕಮ್ಮಿ ಆಯಿಲ್ ಬೇಕು. ಸೊ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮೀಡಿಯಮಾಗಿ ನಾನಿಲ್ಲಿ ನನಗೆ 2 ಸ್ಪೂನ್ಸ್ ಬೇಕು. 2 ಸ್ಪೂನ್ಸ್ ಅಲ್ಲ, ಲೈಕ್ ಚಿಕ್ಕದಾಗಿ ಸೌಟ್ ಇದೆ ನಮ್ಮನೆ. ಸೊ ಅದರಲ್ಲಿ ನಾನು 2 ಸೌಟ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ಫಸ್ಟು ನಾವು ಸಾಸಿವೆ ಹಾಕ್ಕೋಬೇಕು. ಎಣ್ಣೆ ಕಾದ್ಮೇಲೆ ಚಿಟಪಟ ಚಿಟಪಟ ಅಂತ ಇರುತ್ತೆ. ಸೊ ಆವಾಗ ನಾವು ಬೇರೆ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೋಬೇಕು. ಗೈಸ್, ಎಣ್ಣೆ ತುಂಬ ಕಾದಿರುತ್ತೆ. ಸೊ ಬಾಣಲಿ ಹತ್ರಕ್ಕೇ ನೀವು ಮುಖ ತೊಗೊಂಡೋಗಬೇಡಿ, ದೂರದಿಂದ ನಿಂತ್ಕೊಂಡೆ ಹಾಕಿ ಆಯಿತಾ. ಸೊ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ತಾ ಇದ್ದೀನಿ. Because ಮೆಣಸಿನ್ಕಾಯಿ ಯಾಕೆ ಫಸ್ಟ್ ಹಾಕ್ತೀನಿ ಅಂದರೆ ಅದು ಖಾರ ಎಲ್ಲ ಬಿಟ್ಕೋಬೇಕು, ಹಾಗಾಗಿ ನಾನು ಫಸ್ಟ್ ಹಾಕ್ತೀನಿ. ಸೊ ಈಗ ಅದನ್ನು ಫ್ರೈ ಮಾಡ್ಕೊಳ್ಳೋಣ, because ಮೆಣಸಿನ್ಕಾಯಲ್ಲಿರೋ ಖಾರ ಎಲ್ಲ ಬಿಟ್ಕೊಳ್ಳಿ. Because ನಮಗೆ ಸ್ವಲ್ಪ ಅಮ್ಮ ಮಗಂಗೂ ಖಾರ ಜಾಸ್ತಿ ಬೇಕು, ಹಾಗಾಗಿ.
ಗೈಸ್, ಮೆಣಸಿನ್ಕಾಯಿ ಹಾಕಿದ್ದೀನಿ ಇವಾಗ, ಯಾಕೆ ಅಂದರೆ ಅದು ಖಾರ ಬಿಟ್ಕೊಳ್ಳಿ ಅಂತ. ಸೊ ಇವಾಗ ನಾವು ಟೊಮ್ಯಾಟೊ ಹಾಕೋಣ.
ಯಾಕೆ ಗೊತ್ತಾ, ಟೊಮ್ಯಾಟೊ ಹಸಿ ಹಸಿ ಇದ್ದರೆ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಹಾಗಾಗಿ ಟೊಮ್ಯಾಟೊನ ಜಾಸ್ತಿ ಫ್ರೈ ಮಾಡ್ಕೊಳ್ಳೋಣ ಫಸ್ಟು.
ಟೊಮ್ಯಾಟೊ ಯಾಕೆ ಮೊದಲು ಹಾಕಿದೆ ಅಂದರೆ, ಈರುಳ್ಳಿಗಿನ್ನ ಆ್ಯಕ್ಚುಲಿ ಟೊಮೊಟೊ ಕ್ಲೀನಾಗಿ ಫ್ರೈ ಆಗಬೇಕು. ಸೊ ಹಾಗಾಗಿ ಫಸ್ಟು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಟೊಮ್ಯಾಟೊ ಒಂದು 2 ಮಿನಿಟ್ಸ್ ಚೆನ್ನಾಗಿ ಅದು ಫ್ರೈ ಆಗಲಿ. ಟೊಮ್ಯಾಟೊ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಆನಿಯನ್ ಹಾಕ್ಕೋಬೇಕು. ಸೊ ಆನಿಯನ್ ಆಫ್ ಕುಕ್ ಆದ್ರೂ ಟೇಸ್ಟ್ ಇರುತ್ತೆ, ಬಟ್ ಟೊಮ್ಯಾಟೊ ಕೆಲವ್ರಿಗೆ ಆಫ್ ಕುಕ್ ಆದರೆ ಇಷ್ಟ ಆಗಲ್ಲ. ಅದರಲ್ಲೂ ನನ್ನ ಮಗಂಗಂತೂ ಇಷ್ಟ ಆಗಲ್ಲ ಗೈಸ್. ಅದಕ್ಕೆ ಟೊಮ್ಯಾಟೊನ ಫಸ್ಟ್ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಈಗ ನೋಡಿ ಸ್ವಲ್ಪ ಫ್ರೈ ಆಗಿದೆ. ಇವಾಗ ನಾವು ಆನಿಯನ್ ಹಾಕೋಣ ಬನ್ನಿ. ಸೊ ನೋಡಿ ಆನಿಯನ್ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಅರ್ಧ ಟೊಮ್ಯಾಟೊ ಅರ್ಧ ಆನಿಯನ್ ತೊಗೊಂಡಿದ್ದೀನಿ, 4 ಮೆಣಸಿನ್ಕಾಯಿ ತೊಗೊಂಡಿದ್ದೇನೆ. Because ನನ್ನ ಮಗನಿಗೆ ಖಾರ ಜಾಸ್ತಿ ಇರಬೇಕು.
ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ, because ನಮ್ಮ ಚಿಂಟುಗೆ ಇದೆಲ್ಲ ಬೆಂದಿರಬೇಕು. ಹಾಗಾಗಿ ಸಿಕ್ಕಿದ್ರೆ ಅವನು ಇಷ್ಟಪಡಲ್ಲ, ಎತ್ತೆತ್ತಿ ಸೈಡಲ್ಲಿ ಇಡ್ತಾನೆ. ಸೊ ಹಾಗಾಗಿ ಕೊತ್ತಂಬರಿ ಸೊಪ್ಪನ್ನು ಸಹ ಬೇಯಿಸ್ಕೊಂಡು ಬಿಡೋಣ, ಫ್ರೈ ಮಾಡ್ಕೊಳ್ಳೋಣ. ಸೊ ಆವಾಗ ಅದ್ರದ್ದು ಕಂಟೆಂಟ್ಸ್ ಎಲ್ಲ ಬಂದಿರುತ್ತೆ. ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಗಾರ್ನಿಷಿಂಗ್ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ಬ್ರೌನಿಷ್ ಆಗಿದೆ ಏನದು ಆನಿಯನ್ನು. ಸೊ ನಾವಿವಾಗ ಇದಕ್ಕೆ ವಾಟರ್ನ ಆ್ಯಡ್ ಮಾಡೋಣ. ನಾನು ಎಷ್ಟು ರವೆ ತಗೋತೀನಲ್ಲ, ಅದ್ರ 3.5 ಕಪ್ಪಷ್ಟು ನೀರು ತಗೋತೀನಿ. ಸೊ ನಾನು ಇಷ್ಟು ರವೆ ತಗೊಂಡಿದ್ದೆ, ಆಲ್ಮೋಸ್ಟ್ ಆಫ್ ಇತ್ತು. ಸೊ ಇದರಲ್ಲಿ 3 cups plus half cup.
1,
2, 3, 3.5. So ಇದು ಚೆನ್ನಾಗಿ ಬಾಯ್ಲ್ ಆಗಬೇಕು ಗೈಸ್. ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಳ್ಳಿ, ನಿಮಗೆ ಎಷ್ಟು ಉಪ್ಪಿನಂಶ ಬೇಕಲ್ಲ ಅಷ್ಟು. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಸೊ ಈ ಸ್ಟೇಜಲ್ಲಿ ನಾವು ರವೆನ ಆ್ಯಡ್ ಮಾಡಿಕೊಂಡು ಹಾಗೆ ಸುತ್ತಾ ಇರಬೇಕು. ವಾ, ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಲ್ಲ. ಸೊ ನಾವು ಈ ಸ್ಟೇಜಲ್ಲಿ ಇನ್ನೊಂದು ಸ್ವಲ್ಪ ಮಿಕ್ಕಿರೋ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪನೂ ಗಂಟಿಲ್ದಂಗೆ ಈ ರೀತಿ ನಾವು ಇದನ್ನು ತಿರುಗಿಸ್ಕೋಬೇಕು.
ಈ ರೀತಿಯಾಗಿ ಕೊತ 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 ಅಂತ ಇರಬೇಕು.
ಸೊ ನೋಡಿ, ಈ ಕನ್ಸಿಸ್ಟೆನ್ಸಿಗೆ ಬರುತ್ತೆ ನಾನು ಹೇಳಿರೋಷ್ಟು ನೀರು ಹಾಕಿದ್ರೆ. ಕೆಲವೊಬ್ಬರು ಆ್ಯಕ್ಚುಲಿ ತುಂಬ ಉಡಿ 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 ಇಷ್ಟಪಡ್ತಾರೆ, ಉದುದ್ರಾಗಿರಬೇಕು ಅಂತ. ಅವರು ಒಂದಕ್ಕೆ ಎರಡರಷ್ಟು ಅಥವಾ ಎರಡೂವರಷ್ಟು ಹಾಕ್ಕೊಂಡ್ರೆ ಸಾಕು. ಸೊ ನಮಗೆ ಈ ರೀತಿ ಇರಬೇಕು. ಸೊ ಹಾಗಾಗಿ ನಾನು ಇಷ್ಟು ನೀರನ್ನ ಹಾಕ್ಕೊಂಡು ಈ ರೀತಿ ಮಾಡ್ಕೊಂಡಿದ್ದೀನಿ. ಸೊ ಉಪ್ಪಿಟ್ಟು ರೆಡಿ ಆಯಿತು ಗೈಸ್. ಇದು ಸ್ವಲ್ಪ ಹವೆನಲ್ಲಿ ಬೇಯಲಿ ಅಲ್ಲ, ಮುಚ್ಚಿಟ್ಬಿಡೋಣ. ಸಖತ್ತಾಗಿ ಕಾಣ್ತಾ ಇದೆ ಅಲ್ಲ. ಯಾರಿಗೆಲ್ಲ ಉಪ್ಪಿಟ್ಟು ಇಷ್ಟ ಕಾಮೆಂಟ್ ಮಾಡಿ. So guys, yummy yummy uppittu ready to eat ನಾವು. ನೋಡಿ ಏನು ಸಖತ್ತಾಗಿದೆ, ವಾವ್, ಸೂಪರ್ ಆಗಿದೆ. ಸೊ ನೋಡಿ, ರುಚಿ ರುಚಿಯಾದ ಉಪ್ಪಿಟ್ಟು ರೆಡಿ ಟು ಈಟ್ ನಾವ್. ಸೂಪರ್ ಆಗಿದೆ ಅಲ್ಲ, ಬಿಸಿ ಬಿಸಿ ಇದೆ, ತಿಂದರೆ ಸಖತ್ತಾಗಿರತ್ತೆ.
ಗೈಸ್ ನೋಡಿ, ಉಪ್ಪಿಟ್ಟು ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ, ಒಂಥರ ಕಲರ್ಫುಲ್ಲಾಗಿ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ಅಲ್ಲ. ಸೊ ನೀವು ಸಹ ಮಾಡ್ಕೊಂಡು ತಿನ್ನಿ. ಹಾಗೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ, ಆಯಿತಾ? ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys.